ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷವಾಗಿ ಈ ಮಾಹಿತಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ನಿಮ್ಮ ಬಸ್ಸುಗಳು ಬಂದಿರುತ್ತೆ. ಯಾಕೆ ಬಂದಿರುತ್ತೆ, ಏನು ಎತ್ತ ಅನ್ನೋ ಒಂದು ಸಂಪೂರ್ಣವಾದಂಥ ವಿವರ ನಿಮಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದರೆ ಇಲ್ಲಿ ನಾನು ಯಾಕೆ ವಿಡಿಯೋನ ನೋಡಿ ಅಂತ ಹೇಳ್ತೇನೆ ಅಂತಂದರೆ, ಇಲ್ಲಿ ನೀವು ಮೊದಲಿಗೆ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಬರುತ್ತೆ. ನೋಟಿಫಿಕೇಷನ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅಂತ ನೀವು ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ. ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು, ಮಾಹಿತಿನ ತಿಳ್ಕೊಳ್ಬೋದು. ನೋಡಿ, ಇಲ್ಲಿ ಯಾಕೆ ವಿಶೇಷವಾದ ವಿಡಿಯೋ ನೀವು ನೋಡಬೇಕಂತಂದ್ರೆ, ತುಂಬ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಬೇರೆ ಬೇರೆ ಒಂದು ಪ್ರಯಾಣವನ್ನು ಬೆಳೆಸ್ತಾರೆ. ಪ್ರತಿದಿನ ಬಸ್ಸನ್ನೇ ನಂಬ್ಕೊಂಡಿರ್ತಾರೆ. ಈಗ ಬಸ್ಸನ್ನೇ ನಂಬಿಕೊಂಡು ಊರಿಂದ, ಹಳ್ಳಿಯಿಂದ ಒಂದು ಸಿಟಿ ಕಡೆ ಬಂದರೆ ಬಸ್ ಇರಲ್ಲ. ಆ ಬಸ್ ಇರಲಾರ್ದಂಥ ಸಂದರ್ಭದಲ್ಲಿ ವೆಹಿಕಲ್ಗಳು ಬಾಡಿಗೆಗೆ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಈಗ ದೂರದ ದಾರಿನ ಪ್ರಯಾಣ ಮಾಡ್ಬೇಕಂತಂದ್ರೆ ತುಂಬ ಜನರು ಯಾರೇ ಆಗಿರ್ಬೋದು, ಸ್ವಂತ ವೆಹಿಕಲ್ ಇದ್ದರೂ ಕೂಡ ಬಸ್ಸಿಗೆ ಹೋಗಿ ಬರುವಂಥವ್ರು. ಹಾಗಾಗಿ ಬಸ್ಸೇ ಇಲ್ಲ ಅಂತ ಅಂದಮೇಲೆ ತುಂಬ ಒಂದು ತೊಂದರೆ ಆಗುತ್ತೆ ನಿಮಗೂ ಕೂಡ. ಪ್ರಯಾಣಿಕರು ಯಾವುದೇ ಕಾರಣಕ್ಕೂ ಮಾಹಿತಿ ಇಲ್ಲದೇ ನೀವು ಹೊರಗಡೆ ಮೂವತ್ತೊಂದರಿಂದ ನೀವು ಹೊರಗಡೆ ಬರುವುದು ಬೇಡ. ಯಾಕೆ ಅಂತಂದರೆ ಅವತ್ತಿನ ಯಾವುದೇ ಒಂದು ವಿಶೇಷವಾದ ಕೆಲಸ ಇದ್ದರೂ ಕೂಡ ನೀವು ಆ ಕೆಲಸವನ್ನು ಬಿಡಬೇಕಾಗುತ್ತೆ. ಯಾಕೆ ಅಂತಂದರೆ ಬಸ್ಸೇ ಇಲ್ಲ ಅಂತಂದರೆ ನಿಮಗೆ ತುಂಬ ತೊಂದರೆ ಆಗುವಂಥದ್ದು. ಈ ಬಸ್ಸುಗಳು ಯಾಕೆ ಬಂದಾಗುತ್ತೆ, ಡಿಸೆಂಬರ್ ಮೂವತ್ತೊಂದಕ್ಕೆ ಯಾಕೆ ಬಂದಾಗುತ್ತೆ ಅಂತಂದರೆ, ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ಐದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಐದು ಬೇಡಿಕೆಗಳನ್ನು ಈಡೇರಿಸಿದರೆ ಮಾತ್ರ ನಾವು ಬಸ್ಸುಗಳನ್ನು ಚಾಲನೆಯಲ್ಲಿ ಇಡ್ತೇವೆ ಅಂತ ಹೇಳಿದ್ದಾರೆ. ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಆ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಾಗಿರ್ಬೋದು, ಅವರ ವೇತನಗಳಾಗಿರ್ಬೋದು, ಅವರ ಒಂದು ಪೇಮೆಂಟ್ಗಳಾಗಿರ್ಬೋದು, ಹಲವಾರು ಒಂದು ಸಮಸ್ಯೆಗಳು ಐದು ಬೇಡಿಕೆಗಳನ್ನು ಸರ್ಕಾರಕ್ಕೆ ಇಟ್ಟಿದೆ. ಇದು ಇವತ್ತಿಂದ ಆಗಿರುವಂಥದ್ದಲ್ಲ. ಇದು ಐದು ಐದಾರು ದಿನಗಳಿಂದ ಅವರಿಗೆ ಸರ್ಕಾರಕ್ಕೆ ಅದನ್ನು ಪಟ್ಟಂತ ಒಂದು ಬಸ್ಗಳು ಬಂದ್ ಮಾಡಿದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆ ಉದ್ದೇಶದಿಂದ ಐದಾರು ದಿನ ಮುಂಚೆಯೇ ಸರ್ಕಾರಕ್ಕೆ ಮಾಹಿತಿ ಹೇಳಿದ್ದಾರೆ. ನಾವು ಡಿಸೆಂಬರ್ ಮೂವತ್ತೊಂದಕ್ಕೆ ಮುಷ್ಕರವನ್ನು ಮಾಡ್ತೇವೆ, ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತಂದರೆ ನಾವು ಮುಷ್ಕರಕ್ಕೆ ಕೂತ್ಕೊಳ್ತೇವೆ, ಬಸ್ಗಳು ಓಡಿಸೋಲ್ಲ, ಈ ರೀತಿಯಾದಂಥ ಮಾಹಿತಿ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಈ ಸರ್ಕಾರ ಐದು ದಿನಗಳ ಕಾಲ ಆಯಿತು, ಇನ್ನೂ ಅವರ ಒಂದು ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತ ಅನ್ನೋದಾದರೆ ಅವರು ಮುಷ್ಕರ ಮಾಡೋದು ಗ್ಯಾರಂಟಿ. ಮತ್ತು ಒಂದು ವೇಳೆ ಏನಾದರೂ ಸರ್ಕಾರ ಅವ್ರನ್ನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಅವರ ಒಂದು ಬೇಡಿಕೆಗಳನ್ನು ಈಡೇರಿಸಿದ್ದೇ ಆದಲ್ಲಿ ಯಾವುದೇ ಬಸ್ಸುಗಳು ಬಂದಾಗೋದಿಲ್ಲ. ಪ್ರತಿನಿತ್ಯ ಯಾವ ರೀತಿ ಪ್ರಯಾಣ ಮಾಡ್ತೀರಾ ನೀವು ಅದೇ ರೀತಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಒಂದು ವೇಳೆ ಈಡೇರಿಸದಿದ್ದರೆ ಬಸ್ಸುಗಳು ನಿಮಗೆ ಸಿಗೋದಿಲ್ಲ. ಅದು ಎಷ್ಟು ದಿನ ಅಂತೂ ಕೂಡ ಹೇಳೋಕ್ಕಾಗೋದಿಲ್ಲ. ಅವರು ಮುಷ್ಕರ ಒಂದಿನ ಮಾಡ್ತಾರೋ, ಎರಡು ದಿನ ಮಾಡ್ತಾರೋ, ಮೂರು ದಿನ ಮಾಡ್ತಾರೋ, ಯಾವ ರೀತಿ ಎಷ್ಟು ದಿನ ಮಾಡ್ತಾರಂತಲೂ ಕೂಡ ಯಾರಿಗೂ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನೀವು ಈ ಪ್ರತಿಯೊಂದು ಮಾಹಿತಿ ಕೂಡ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ ನಮ್ಮ ಒಂದು ಚಾನಲಲ್ಲಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ, ನಿಮಗೂ ಕೂಡ ಏನು ಅನ್ನಿಸ್ತು ಈ ಮಾಹಿತಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you.